ಮೊದಲನೆಯ ಉದ್ದೇಶ, ಬೆಲೆ ಏರಿಕೆ ಬಗ್ಗೆ ಬಿ ಜೆ ಪಿಯವರು ಜನಾಕ್ರೋಶ ಯಾತ್ರೆಯನ್ನು ಮಾಡಿದ್ದಾರೆ. ಜನಾಕ್ರೋಶ ಯಾತ್ರೆ ಯಾರ ವಿರುದ್ಧ ಅಂತ ಅವರು ಹೇಳ್ತಾ ಇಲ್ಲ. ಕೇಂದ್ರ ಸರ್ಕಾರ ಬಿ ಜೆ ಪಿಯ ನೇತೃತ್ವದಿದೆ. ಕೇಂದ್ರ ಸರ್ಕಾರ ಪೆಟ್ರೋಲು, ಡೀಸೆಲು ಮತ್ತು ಅಡುಗೆ ಅನಿಲ ರೇಟನ್ನು ವಿಪರೀತವಾಗಿ ಏರಿಕೆ ಮಾಡಿದೆ. ಯಾವುದೇ ಬೆಲೆ ಏರಿಕೆಗೆ ಮೂಲ ಕಾರಣ ಇರುವುದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗೋದು. ಯಾವಾಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಆಗ್ತದೋ ಆವಾಗ ಎಲ್ಲ ಮೂಲಭೂತ ವಸ್ತುಗಳ ಮತ್ತು ಅವಶ್ಯ ವಸ್ತುಗಳ ಬೆಲೆ ಏರಿಕೆ ಜಾಸ್ತಿ ಆಗ್ತದೆ ಅಂತ ಹೇಳೋದು ಎಲ್ಲ ಒಬ್ಬ ಸಾಮಾನ್ಯ ಜನರಿಗೂ ಗೊತ್ತಿದೆ. ಹಾಗಾಗಿ ಪೆಟ್ರೋಲ್, ಡೀಸೆಲ್ ಮತ್ತು ಅಡುಗೆ ಅನಿಲ ದರ ಜಾಸ್ತಿ ಮಾಡಿದಂಥ ಬಿ ಜೆ ಪಿಯವರ ನೀತಿ ಏನು? Whom you are fighting against? ನೀವು ಯಾರ ವಿರುದ್ಧ ಫೈಟ್ ಮಾಡ್ತಾ ಇದ್ದೀರಿ? ನೀವು ಜನಸಾಮಾನ್ಯರಿಗೋಸ್ಕರ ಆದ ತೊಂದರೆ ಬಗ್ಗೆ ಫೈಟ್ ಮಾಡ್ತಾ ಇದ್ದೀರೋ ಅಥವಾ ನಿಮ್ಮ ಸ್ಥಾನವನ್ನು ಉಳಿಸಿಕೊಳ್ಳಿಕ್ಕೆ? ಬಿ ಜೆ ಪಿ ರಾಜ್ಯದಲ್ಲಿ ಜೀವ ಇದೆ. ಬಿ ಜೆ ಪಿಯಲ್ಲಿ ನಾಲ್ಕು ಜನ ಇದ್ದಾರೆ. ಸಸ್ಪೆಂಡ್ಗಳು ಹೊರ ಸಸ್ಪೆಂಡ್ ಆದವರು ಬಿಟ್ಟವರು ಹೊರಗೆ ಹೋಗಿ ಕೆಲವು ಲೀಡರ್ಗಳು ಉಳಿದಿದ್ದಾರೆ. ಅವರಿಗೆ ಆಶ್ರಯಕ್ಕಾಗಿ ನೀವು ಪ್ರತಿಭಟನೆ ಮಾಡ್ತೀರೋ ಅಂತ ನೀವು ಹೇಳಬೇಕು. ಇವತ್ತು ಜನಾಕ್ರೋಶ ಇರೋದು ಕೇಂದ್ರದ ಬಿ ಜೆ ಪಿ ಸರ್ಕಾರದ ವಿರುದ್ಧ. G S T, C S T ಜಾಸ್ತಿ ಮಾಡಿದ್ರಿ. ಚಿನ್ನದ ಬೆಲೆ ಮುಟ್ಲಿಕ್ಕೆ ಆಗುವುದಿಲ್ಲ, ಒಂದು ತಾಳಿಯನ್ನು ತೆಗೆದುಕೊಳ್ಳಿಕ್ಕೂ ಆಗುವುದಿಲ್ಲ. ಇವತ್ತು ಇವತ್ತು ಮೋಟಾರ್ ವೆಹಿಕಲ್ಗಳ ದರವನ್ನು ಜಾಸ್ತಿ ಮಾಡಿದಿರಿ. ಜಿ ಎಸ್ ಟಿ ದರವನ್ನು ಯಥೇಚ್ಛವಾಗಿ ಜಾಸ್ತಿ ಮಾಡಿ ಇವತ್ತು ಸಮಾಜದಲ್ಲಿ ಒಂದು ಇಡ್ಲಿ ತಿನ್ಲಿಕ್ಕೆ ಹೋದರೆ ಒಂದು ಇಡ್ಲಿಗೆ ಎರಡು ರೂಪಾಯಿ ಆದರೆ ಅದರಲ್ಲಿ ಐವತ್ತು ಪೈಸೆ G S T, C S T ಕೊಡಬೇಕು. ಸಾಮಾನ್ಯ ವರ್ಗಗಳ ಜನರ ಬೆಲೆ ಏರಿಕೆ ಮಾಡಿದಂಥವರು ನೀವು ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದನ್ನು ಬಿಟ್ಟು ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಅಂತ ಹೇಳಿರುವುದು ನಿಮ್ಮ ಬಾಯ್ತಪ್ಪಿನಿಂದ ಆಗಿರ್ತಕ್ಕಂಥದ್ದು ಅಥವಾ ನಿಜವಾಗಿ ನೀವು ಜನಪರವಾಗಿ ಮಾಡ್ತಿದ್ದೀರೋ ಅಂತ ಹೇಳೋದನ್ನು ಜನರಿಗೆ ಸ್ಪಷ್ಟಪಡಿಸಬೇಕು. ನನ್ನ ಪ್ರಕಾರ ಇವತ್ತು ಏನಾದರೂ ಬೆಲೆ ಏರಿಕೆ ಆಗುದಿದ್ರೆ, ಆಗಿದ್ದಿದ್ರೆ ಅದಕ್ಕೆ ಬಿ ಜೆ ಪಿಯ ಕೇಂದ್ರ ಸರ್ಕಾರದ ನೀತಿಯೇ ನೇರ ಕಾರಣ. ಇವತ್ತು ಯಾರು ನಮ್ಮ ಲಾರಿಯವರು ಇವತ್ತು ರಾತ್ರಿಯಿಂದ ಪ್ರತಿಭಟನೆ ಮಾಡ್ತೇನೆ ಹೇಳಿದ್ದಾರೆ. ನಾಳೆಯಿಂದ ಲಾರಿಯವರು ಪ್ರತಿಭಟನೆ ಆದರೆ ಅಲ್ಲಿ ಸಿಗುವಂಥ ಲಾರಿಗಳ ಮಾಲಕರು ಹೇಳಿದ್ದಾರೆ, ಪ್ರತಿಭಟನೆ ಮಾಡಿದರೆ ನಾಳೆಯಿಂದ ಬೆಲೆ ಏರಿಕೆ ಆಟೋಮೆಟಿಕ್ ಆಗುತ್ತೆ, ಅವಶ್ಯ ವಸ್ತುಗಳು ಸಿಗುವುದಿಲ್ಲ ಅಲ್ಲಿ. ನೀವು ಇವತ್ತು ಬಿ ಜೆ ಪಿಯ ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆ ಬಗ್ಗೆ ಗೇಲಿ ಮಾಡ್ತೀರಿ.
ಗೇಲಿ ಮಾಡ್ತೀರಿ ಮತ್ತು ಅದನ್ನು ಸ್ವೀಕಾರ ಮಾಡ್ತೀರಿ. ಮತ್ತು ಯಾವ ಸರ್ಕಾರ ನಿಮ್ಮ ಸಹಾಯಕ್ಕೆ ಬಂದಿದ ಅದರ ವಿರುದ್ಧ ಧಿಕ್ಕಾರ ಮಾಡಿಸ್ತೀರಿ. ಯಾವ ತತ್ವ? ದ್ವಂದ್ವ ನೀತಿ ಯಾಕೆ? Come out with white paper. ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರ ಕಾರಣನೋ ರಾಜ್ಯ ಸರ್ಕಾರ ಕಾರಣನೋ? Come with white paper. ಬರಲಿ, ಚರ್ಚೆಗೆ ಬರಲಿ, ನಿಮ್ಮ ಅಂಕಿಅಂಶ ತನ್ನಿ, ಚರ್ಚೆ ಮಾಡೋಣ. ಹಾಗಾಗಿ ಇದೊಂದು ಬರೇ ಒಂದು ಪೊಳ್ಳುತನದ, ಸ್ವಂತ ಬಿಜೆಪಿಯ ಉಳಿವಿಗಾಗಿ ಮಾಡುವ ಆಕ್ರೋಶದ ಒಂದು ಕಾರ್ಯಕ್ರಮನೇ ಹೊರತು ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ ಅಂತೇಳಿ ಜನರಿಗೆ ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ನಾನು ನಾವು ಕಾಂಗ್ರೆಸ್ ಸರ್ಕಾರ ನಿಮ್ಮ ಪರವಾಗಿದೆ. ನಮ್ಮ ಹೋರಾಟ ಪೆಟ್ರೋಲ್ ಡೀಸೆಲ್ ದರ ಇಳಿಕೆ ಮಾಡಬೇಕು, ಅಡುಗೆ ಅನಿಲ ದರ ಇಳಿಕೆ ಮಾಡಬೇಕು, ರಸಗೊಬ್ಬರದ ಮೇಲೆ ಮಾಡಿದ ದರ ಇಳಿಕೆ ಮಾಡಬೇಕು, ರೈತರಿಗೆ ಸಬ್ಸಿಡಿ ಕೊಡಬೇಕು ಮತ್ತು ಯಾವುದೆಲ್ಲ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಅದೆಲ್ಲವನ್ನು ಇಳಿಸಲಿಕ್ಕೆ ಕೇಂದ್ರ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು ಮತ್ತು ಅದಕ್ಕೆ ಬೇಕಾದ ಸಬ್ಸಿಡಿಗಳನ್ನು ಕೊಡಬೇಕು. ಮತ್ತು ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿದ್ದಂಥ ತೆರಿಗೆ ಹಣ ಏನಿದೆ ಆ ರಾಜ್ಯ ಸರ್ಕಾರದ ಪಾಲನ್ನು ರಾಜ್ಯ ಸರ್ಕಾರ ಕೊಟ್ಟು ಸಹಾಯ ಮಾಡಬೇಕು. ಇದರ ಬಗ್ಗೆ ಕೇಂದ್ರಕ್ಕೆ ಕೇಂದ್ರದ ಮೇಲೆ ನಮ್ಮ ವಿರುದ್ಧ ನಮ್ಮ ಹೋರಾಟ ಇದೆ ಅಂತ ಹೇಳುವುದನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದದು. ಎರಡು.